ಎಲ್ಲವನ್ನೂ ರೂಲ್ ಮಾಡಿ ಲಾ ಮಾಡಿ ಇದು ಮಾಡೋಕ್ಕಾಗೋದಿಲ್ಲ. ಆದರೆ ರಸ್ತೆಯಲ್ಲಿ ಮಾರಾಟ ಮಾಡುವಂಥ ಸಿಕ್ಕಲ್ಲೇ ಸಿಕ್ಕಾಪಟ್ಟೆ ತಿಂತಾ ಇರೋದು, ಅದರಲ್ಲೂ ಕೂಡ ಶುಚಿತ್ವ ಇಲ್ಲದೆ ಇರುವಂಥದ್ದು. ಆ ಶುಚಿತ್ವದ ಇಲ್ಲದೆ ಇರೋದ್ರ ಜೊತೆಗೆ ಆ ಕಲರಿಂಗ್ ಏಜೆಂಟ್ ಹಾಕೋದು, ಟೇಸ್ಟ್ ಎನ್ಹ್ಯಾನ್ಸರು ಇವೆಲ್ಲ ಕೂಡ ಮಾರಕ. ಜನರು ಮನೇಲಿ ತಿನ್ನೋದು ಬಿಟ್ಟು ರಸ್ತೆಯಲ್ಲಿ ತಿನ್ನೋದು ಹೆಚ್ಚಾಗಿದೆ. ನೋಡಿದರೆ ಯಾವುದೇ ಆಹಾರದ್ದು ತಗೊಳ್ಳಿ, ಜನ ಕಿಕ್ಕಿರಿದು ತುಂಬಿರ್ತಾರೆ. ಅಂದರೆ ಹೊಲಸಲ್ಲಿ ಹೇಗೆ ನೊಣಗಳಿರುತ್ತೋ ಹಾಗೆ ನುಗ್ತಾ ಇದ್ದಾರೆ. ಆದರೆ ಈ ಕೆಟ್ಟ ಪದಾರ್ಥವನ್ನು ತಿನ್ನೋದ್ರಿಂದ ಅವರ ಆರೋಗ್ಯ ಹಾಳಾಗತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಜನರು ತಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡಬೇಕು. ರಸ್ತೆಯಲ್ಲಿ ತಿನ್ನುವಂಥ ಈ ಪದಾರ್ಥಗಳಲ್ಲಿ ಅದು ರುಚಿಯಾಗಿದೆನಾ, ಶುಚಿಯಾಗಿದೆನಾ ಇಲ್ವಾ ಅನ್ನೋದನ್ನು ನೋಡ್ಕೊಳ್ಬೇಕು. ಈ MSG ಅನ್ನುವಂಥ ಟೇಸ್ಟ್ ಎನ್ಹ್ಯಾನ್ಸರು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಗೊತ್ತಾಗಿದೆ. ಹಾಗಾಗಿ ಅದನ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ನನಗೆ ಕಳಕಳಿಯ ಮನವಿ.